ನಮಸ್ತೆ ಎಂ ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬೆಂಗಳೂರಿನ ರಾಗಿಗುಡ್ಡದಲ್ಲಿ ದಕ್ಷಿಣ ಭಾರತದ ಅತಿ ಎತ್ತರದ ರೋಡ್ ಕಾಮ್ ರೈಲು ಮೇಲ್ಸೇತುವೆ ಲೋಕಾರ್ಪಣೆಗೊಂಡಿದೆ ನಾನೂರ ನಲವತ್ತ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಮೂರು ಪಾಯಿಂಟ್ ಮೂವತ್ತ ಆರು ಕಿಲೋಮೀಟರ್ ಉದ್ದದ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಸಾರಿಗೆ ಸಚಿವ ರಾಮಲಿಂಗರೆಡ್ಡಿ ಲೋಕಾರ್ಪಣೆಗೊಳಿಸಿದ್ದಾರೆ ಬಳಿಕ ಡಿಕೆ ಶಿವಕುಮಾರ್ ಅವರೇ ಓವರ್ ರಸ್ತೆಯಲ್ಲಿ ಕಾರು ಓಡಿಸುವ ಮೂಲಕ ಪ್ರಾಯೋಗಿಕ ವಾಹನ ಸಂಚಾರಕ್ಕೆ ಚಾಲನೆ ನೀಡಿಕೊಟ್ಟಿದ್ದಾರೆ ಕಾರಿನಲ್ಲಿ ಡಿಕೆಶಿ ಜೊತೆ ಸಚಿವ ರಾಮಲಿಂಗರೆಡ್ಡಿ ಅವರು ಕೂಡ ಕುಳಿತಿದ್ರು ಇನ್ನು ಈ ಡಬಲ್ ಡೆಕ್ಕರ್ ಓವರ್ ಮೇಲೆ ಕಾರು ಓಡಿಸುವ ಡಿ ಡಿಕೆ ಶಿವಕುಮಾರ್ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ ಬೆಂಗಳೂರಿಗರ ಬಹುದಿನಗಳ ಕನಸು ಈಗ ನೆನೆಸಾಗಿದೆ ಆದಷ್ಟು ಬೇಗ ಡಬಲ್ ಡೆಕ್ಕರ್ ಓವರ್ ವಾಹನ ಚಾಲಕರಿಗೆ ಓಪನ್ ಆಗಲಿದೆ ಇದೇ ಮೊದಲ ಬಾರಿಗೆ ನಗರದ ಓವರ್ ಮೇಲೆ ಮೆಟ್ರೋ ಲೈನ್ ಹಾದು ಹೋಗ ಹೋಗಿದೆ ಎಕ್ಕೆಸಾ ಲೇಔಟ್ ಹಾಗೂ ಹೊಸೂರು ಲೇಔಟ್ ಅನ್ನ ಇದರಿಂದ ಅಡ್ಡಿ ಇಲ್ಲದೆ ತಲುಪಬಹುದಾಗಿದೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ